ಕೇಂದ್ರ ಅನುದಾನ ಕೊಟ್ಟಿಲ್ಲ ಭದ್ರಾ ಮೇಲ್ದಂಡೆಗೆ, ಕೇಂದ್ರ ಕೊಡಲಿಲ್ಲ ಭದ್ರಾ ಅಪ್ಪರ್ ಪ್ರಾಜೆಕ್ಟ್ಗೆ.
ಅವು ಅವ್ರು ಕೊಟ್ಟಿಲ್ಲ ಅಂತಂದ್ರೆ ನೀವೇನು ಮಾಡ್ತಾರೆ ಸರ್ ಈಗ?
ಓಕೆ. ಹ್ಞೂ ಅವ್ರು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ, ಐದು ಸಾವಿರ ಕೋಟಿ ಕೊಟ್ಟಿದ್ದೀರಿ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲಿ ಕೊಟ್ಟೇ ಇಲ್ವಲ್ಲ ಅಂತ ಅವ್ರು ಕೇಳೋದು.
ಹಾಂ, ನೀವು ಕೊಡ್ಬೇಕಲ್ಲ. ಹಾಂ ಸರ್, ಕೇಂದ್ರನೂ ಮೋಸ ಮಾಡಿದೆ ನಮ್ಗೆ. ಐದು ಸಾವಿರದ ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ಕೇಂದ್ರ ಹೋದ ಬಜೆಟ್ನಲ್ಲಿ ತೆಗೆದಿಟ್ಟದ ಹಣನೇ ಬಿಡುಗಡೆ ಮಾಡಲಿಲ್ಲ ರೈತರಿಗಾಗಿ.
ಓಕೆ, ಹೇಳಿದರು. ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಇವರು ಅದ್ರ ಬಗ್ಗೆ ಒತ್ತಾಯ ಮಾಡವಲ್ರು. ಇವತ್ತು ತುಂಗಭದ್ರಾ ಕ್ರಸ್ಟ್ ಗೇಟ್ ಹಾಡಾಗಲಿ ಕಿತ್ಕೊಂಡೋಯ್ತು.
ಹ್ಞೂ
ಯಾಕೆ ಕಿತ್ಕೊಂಡೋಯ್ತು ಅಂತಂದ್ರೆ ನಾನು ಅಲ್ಲೇ ಅವನೇ ಸ್ಥಳೀಯಕನಾಗಿ ಹೇಳ್ತೀನಿ, ಅದನ್ನ ಎಂಟು ತಿಂಗಳಿಂದ ಪರಿಶೀಲನೆ ಮಾಡಿಲ್ಲ ಒಬ್ಬರು ಅಧಿಕಾರಿಗಳು.
ಓಕೆ. ಹ್ಞೂ
ಕರ್ನಾಟಕದವರೇ ಅಲ್ಲ ಅವರು, ಅವರೆಲ್ಲ ತೆಲಂಗಾಣ, ಆಂಧ್ರ ಮತ್ತು ತೆಲಂಗಾಣದವರು.
ಹ್ಞೂ ಹ್ಞೂ
ಸ್ವಂತ ಜನಾರ್ದನ್ ರೆಡ್ಡಿನೇ ಬಾಯಿ ಬಿಟ್ಟು ಹೇಳ್ತಾನೆ, ಇವರೆಲ್ಲರೂ ನಮ್ಮ ಆಂಧ್ರಕ್ಕೆ ನೀರು ಬಿಟ್ರು ಅಂತಂದು.
ಹ್ಞೂ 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 ಅದು ಗೇಟ್ ಮುರಿದಾಕ್ಬಿಟ್ರು ಅಂತನಾ ನೀರು ಬಿಡೋಕ್ಕೆ?
ಗೇಟ್ ಮುರಿದಾಕ್ಯಾರ ಅಂತಾನೆ ಇಂಡೈರೆಕ್ಟ್ ಹೇಳಿಕೆ ಕೊಟ್ಟರು ಜನಾರ್ದನ್ ರೆಡ್ಡಿ ಅವರು.
ಓಕೆ. ಹ್ಞೂ ಹ್ಞೂ
ಓಪನ್ ಆಗಿ ಹೇಳಿದಾರೆ, ಎಲ್ಲರೂ ಎಲ್ಲರ ಸಮ್ಮುಖದಲ್ಲಿ ಹೇಳಿದಾರೆ.
ಹ್ಞೂ
ಹಂಗೆ ಮತ್ತೆ ಇನ್ನೂ ಒಂದು ಅವರೇ ಅಲಿಗೇಷನ್ ಏನಂತಂದ್ರೆ, ನೇರವಾಗಿ ಅಲಿಗೇಷನ್ ಮಾಡ್ಯಾರ, ನೀರು ಹೋಗೋದ್ರ ಸಲುವಾಗನೇ ಈ ಕ್ರಸ್ಟ್ ಗೇಟ್ ಮುರಿ ಹೊಡೆದವ್ರು ಇವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ಮವ್ರು ಏನು ಮಾಡ್ತಿದ್ರು, ಅಲ್ಲೇ ಉಸ್ತುವಾರಿ ಸಚಿವರಾಗಂತ ಜಮೀರ್ ಅಹ್ಮದ್ ಅವರು ಒಂದು ದಿನ ಅದಕ್ಕೆ ವಿಸಿಟ್ ಮಾಡಿದ್ರೆ ಬರೀ ಸೋಪು ಟಾಪ್ ಜಮೀರ್ ಅಹ್ಮದ್ ಒಂದು ದಿನ ಆ ಡ್ಯಾಮಿನ ಹತ್ರ ಹೋಗ್ಲಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಹೋಗ್ಲಿ, ನೀರಾವರಿ ಮಂತ್ರಿ ಇದುವರೆಗೂ ಕೂಡ ಎರಡು ವರ್ಷ ಆಯಿತು, ಒಂದು ಜಿಲ್ಲೆಗೆ ಒಂದು ನೀರಾವರಿ ಇಲಾಖೆಗೆ ಮೀಟಿಂಗನ್ನು ಮಾಡ್ಯಾರ ಯಪ್ಪ.
ಹ್ಞೂ ಓಕೆ.
ಒಂದು ಜಲಾಶಯಕ್ಕೆ ಏನಾದ್ರೂ ವಿಸಿಟ್ ಮಾಡ್ಯಾನ? ಹ್ಞೂ ಒಂದದಕ್ಕೆ ಒಂದು ನಯ ಪೈಸೆ ಹಣ ಬಿಡುಗಡೆ ಮಾಡ್ಯಾನ ಎರಡು ವರ್ಷದಾಗಲಿಂದ. ನನ್ನ ನಾನು ನೀರಾವರಿ ಯೋಜನೆಗೆ ರಾಯಚೂರು ಕೆಳಭಾಗಕ್ಕೆ ನೀರು ಬರಂಗಿಲ್ಲ ಅಂತ ಕುಂತಾಗ ನನ್ನ ಒಯ್ದು ಏಳು ದಿನ ಜೈಲಿಗೆ ಇಟ್ಟರು
ಕಳಸಾ ಬಂಡೂರಿಗೆ ನಮ್ಮ ನಾಲಾ ತಿರುವು ಯೋಜನೆಗೆ ಅನುಮತಿ ಬೇಕು, ನಮಗೆ ಪರ್ಮಿಷನ್ ಸಿಗ್ತಾ ಇಲ್ಲ, ನಮಗೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟರೆ ನಾವು ಆರಂಭ ಮಾಡ್ತೀವಿ, ನಮ್ಗೇನು ತಕರಾರೇ ಇಲ್ಲ ಅಂತಾರೆ ಬಜೆಟಲ್ಲಿ.
ಸರ್. ಇವರು ಪ್ರಾಮಾಣಿಕ ಪ್ರಯತ್ನ ಮಾಡವಲ್ರು.
ಓಕೆ. ಹ್ಞೂ
ಇವರು ಎಲ್ಲ ಕಾಂಗ್ರೆಸ್ ಬಿ ಜೆ ಪಿಯವರು ಒಳ ಅಂಡರ್ಸ್ಟ್ಯಾಂಡಿಂಗ್ ಆದ ಕಳಸ ಬಂಡೋರಿಗೆ ನೀನು ಬಿಡಬೇಡ, ನಾನು ಸಿಗಂಗಿಲ್ಲ,
ಓಕೆ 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 ಹಾಂ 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 ಹ್ಞೂ ಇದೇ ವಿಚಾರ ಇಟ್ಕೊಂಡು ಇನ್ನೊಂದು ಇನ್ನೊಂದು ಐದಾರು ಎಲೆಕ್ಷನ್ ಮುಗಿಸ್ಕೊಳ್ಳೋಣ ಹಿಂಗೆ ಅಂತ.
ಇದೇ ವಿಚಾರ ಇಟ್ಕೊಂಡು ಅಲ್ಲೇ ಜೋಶಿ ಅವರು ಅದಾರ, ಅವ್ರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಕಳಸ ಬಂಡೋರಿಗೆ ಹೋಗ್ಲಿ.
ಹ್ಞೂ
ಬೆಣ್ಣೆ ಹಳ್ಳಕ್ಕ ಒಂದು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು ಡಿ ಪಿ ಆರ್ಗೆ ಇವತ್ತಿಗೆ ನಾ ವಿಷಯ ಎತ್ತವಲ್ರು.
ಓಕೆ.
ಈ ಕಳಸ ಬಂಡೋರಿ ನೂರು ಕಿಲೋಮೀಟ್ರ್ ಗೋವಾದ್ಲಿಂದ ನೀರು ತರೋದು ಹೋಗ್ಲಿ, ಕಾಳಿ ನದಿ ನಮಗೆ ಬರೀ ಧಾರವಾಡಲಿಂದ ಬರೀ ಇಪ್ಪತ್ತೇಳು ಕಿಲೋಮೀಟರ್ದಾಗ ಹರಿತದ ಕಾಳಿ ನದಿ, ತುಂಬಿ ಹರಿದು ಗೋವಾಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಒಬ್ಬರನ್ನು ಇದುವರೆಗೆ ಇವರು ಕೋನ್ ರೆಡ್ಡಿ ಅವರು ತನ್ನ ರಾಜಕೀಯ ಇಚ್ಛಾಶಕ್ತಿಗೆ ತಾನು ಶಾಸಕ ಆಗ್ಬೇಕನ್ನೋದು ಒಂದೇ ಒಂದು ಇಂಟೆನ್ಷನ್ ಇಟ್ಕೊಂಡು ಬರೀ ಕಳಸ ಬಂಡೋರಿ ಎತ್ತಿದ.
ಫೈನ್.